ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವರವೇಗವತ್ಯುದಕಕ್ಲೃಪ್ತಸಮಾಪ್ಲವನಾದ್ಯಶೇಷನಿಯಮೋ ಯತಿರಾಟ್ ವರದಂ ದದರ್ಶ ಕರದಂಬಸರೋರುಹಂಸಭೃತಾರಿಧರಮಾದರತಃ ಸರಸೀಜಭೂರಚಿತಹೋಮವಪಾಪ್ರಸರತ್ಪರಿಮಲಧುರೀಣತನುಂ ಮುಖಚಂದಿರಾಟ್ಕುರಿತಮಂದಹಸದ್ಯುತಿಸುಂದರಾಧರಮಮಂದಕೃಪಂ ವರದಾನಮುದ್ರಣಕರಂಬುಜತಃ ಶುಭನಾಮಧೇಯವಿಭವಾಜ್ಜಗತಿ ಪ್ರಥಯಂತಮಾತ್ಮಚರಣಾಂಬುಜುಷಾಮಮಿತೇಷ್ಟದಾನಕಲನಾವಿರುದಂ ನತಿ ಪೂರ್ವಮೀಶಯತಿನಾಂ ತಿಲಕಃ ಖಲಕಂಚನತುಷಾರಕರಃ ಹರಿಮಾಕಲಯ್ಯತಮಥ ಶ್ರಿತವಾನ್ ಅರುಣಾಚಲೇಶ್ವರಮುಮಾರಮಣಂ ಸತತೋ ನಿರೀಯ ವಿತತೋರುಯಶಾಃ ಕ್ಷತತೋಯಪಾಘತತಿತೋಚ್ಛತರಾಂ ಸರಿತಂ ಸರೋಜಭರಿತಾಲಿಲಸದ್ಧರಿತಂ ದದರ್ಶ ಧುರಿತಾರರವಾಂ ತಟಯುಗ್ಮಲಕ್ಷ್ಮಿತತಮಾಲವನೀ ಶರದಭ್ರಶುಭ್ರಸಲಿನಾಕಿಲಯ ಅವನೇನ ಮರ್ತ್ಯಪತಿರತ್ನಸರೋन्तರತಾರಹಾರಸುಷುಮಾಮಯತೆ ಲಹರೀಕಲಾಕರಿತತಾಮರಸಾಕರಿಭಿಃ ಪ್ರಕ್ಲುಪ್ತಸಲಿಲಸ್ನಪನಾ ವಿದಧಾತಿ ಯಾ ವಿಬುಧಪಾಲಿನುತಾ ಕಮಲೇವ ರಂಗಕಮಿಥಪ್ರಮದಂ ಮಯಿ ಸನ್ನಿಕರ್ಷುಜುಷಿ ಯಾತಿ ಮುಧಾ ಸರಿದಂತರಾಣ್ಯಖಿಲಪಾಪನುದಿ ಜನತೇತಿ ಯಾ ಹಸತಿ ತೀರಲಸನ್ನವಫೇನುಪುಂಜನಿಭತಃ ಸತತಂ ಅವಗಾಹ್ಯತಾಮಥ ಕವೇರಸುತಾಂ ಯತಿಸಿಂಧುರಪ್ರಮದಬಂಧುರಭೃತ್ ವಿಧಿಮೌಷಸಂ ವಿಧಿವದಾಕಾಲಯನ್ನುನದೇ ಸಖೇದಮಯನಾಟಜಂ ಘನನಾರಿಕೇಲಪಸನಪ್ರಮುಖಾಮಲಕಾಮ್ರಭಾಸಿನಿ ತದೀಯತಟೆ ಪೃತುನಾಂ ನಿವೇಶ್ಯ ಸಹಿತಾಪ್ತಜನೋ ವರರಂಗನಾಮ ಪುರಮಾಪಗುರುಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ 8ನೆಯ ಸರ್ಗದ 31ರಿಂದ 40 ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ಕಂಚಿ ನಗರದಲ್ಲಿರುವ ವೇಗವತಿ ಎಂಬ ಶ್ರೇಷ್ಠ ನದಿಯಲ್ಲಿ ಸ್ನಾನಾದಿಗಳನ್ನು ಪೂರೈಸಿ ಶ್ರೀ ವಿದ್ಯಾಧೀಶ ತೀರ್ಥರು ಶಂಖ ಚಕ್ರಧಾರಿಯಾದ ವರದರಾಜ ದೇವರನ್ನು ಭಕ್ತಿಯಿಂದ ನೋಡಿದರು. ಹಿಂದೆ ಬ್ರಹ್ಮದೇವರು ಹರಿಯನ್ನು ಉದ್ದೇಶಿಸಿ ಕಂಚೀಪುರದಲ್ಲಿ ಯಾಗವನ್ನು ಮಾಡಿದರು. ಹವಿಷ್ಯನ ಪರಿಮಳದಿಂದ ವ್ಯಾಪ್ತವಾದ ಶರೀರವುಳ್ಳ, ಚಂದ್ರನಂತೆ ಸುಂದರವಾದ ಮುಖದಲ್ಲಿ ಅಂಕುರಿಸಿದ ಮಂದಹಾಸದ ಕಾಂತಿಯಿಂದ ಮನೋಹರವಾದ ಅಧರವುಳ್ಳ, ಎಲ್ಲ ಭಕ್ತರಿಗೆ ಅಭೀಷ್ಟದಾಯಕನಾದ ವರದರಾಜ ಸ್ವಾಮಿಯನ್ನು ಶ್ರೀ ವಿದ್ಯಾಧೀಶರು ನೋಡಿದರು.
ಶ್ರೇಷ್ಠವಾದ ದಾನಮುದ್ರೆಯುಳ್ಳ, ತನ್ನ ಭಜಕರಿಗೆ ಅಭೀಷ್ಟವನ್ನು ಕೊಡುವನೆಂಬ ಬಿರುದನ್ನು ಹೊಂದಿದ ಮಂಗಲ ಸ್ವರೂಪನಾದ ವರದರಾಜಸ್ವಾಮಿಯನ್ನು ನೋಡಿದರು. ವಿಮತೀಯರೆಂಬ ಕಮಲಗಳಿಗೆ ಚಂದ್ರನಂತೆ ಇರುವವರೂ ಯತಿಶ್ರೇಷ್ಠರೂ ಆದ ಶ್ರೀ ವಿದ್ಯಾಧೀಶ ತೀರ್ಥರು ನಮಸ್ಕಾರಪೂರ್ವಕ ವರದರಾಜಸ್ವಾಮಿಯನ್ನು ಸ್ತುತಿಸಿ ನಂತರ ಅರುಣಾಚಲದಲ್ಲಿರುವ ಉಮಾಪತಿಯನ್ನು ನಮಸ್ಕರಿಸಿದರು. ಕಾವೇರಿ ನದಿಯ ಸ್ತೋತ್ರ. ಅಪಾರವಾದ ಕೀರ್ತಿಯುಳ್ಳ ಶ್ರೀ ವಿದ್ಯಾಧೀಶ ತೀರ್ಥರು ಅರುಣಾಚಲದಿಂದ ಹೊರಟು ತನ್ನ ಜಲವನ್ನು, ಅಂದರೆ ಕಾವೇರಿ ನದಿಯ ನೀರನ್ನು ಪಾನ ಮಾಡುವವರ ಪಾಪಗಳನ್ನು ನಾಶ ಮಾಡುವಲ್ಲಿ ಸಮರ್ಥಳಾದ ಭ್ರಮರಗಳಿಂದ ತುಂಬಿದ ಕಮಲಗಳಿಂದ ವಿರಾಜಿಸುತ್ತಿರುವ ತರಂಗವುಳ್ಳ ಅತ್ಯುಚ್ಚ ಧ್ವನಿಯಿಂದ ಕೂಡಿದ ಕಾವೇರಿ ನದಿಯನ್ನು ನೋಡಿದರು. ಎರಡೂ ತೀರಗಳಲ್ಲಿ ತಮಾಲ ವೃಕ್ಷಗಳ ಅರಣ್ಯ ಮಧ್ಯದಲ್ಲಿ ಹರಿಯುತ್ತಿರುವ ಶರತ್ಕಾಲದ ಮೇಘದಂತೆ ಶುಭ್ರವಾದ ಭೂದೇವಿಯ ಕೊರಳಲ್ಲಿರುವ ಇಂದ್ರನೀಲಮಣಿಗಳ ಮಧ್ಯದಲ್ಲಿರುವ ಮುತ್ತಿನ ಹಾರದಂತಿರುವ ಕಾವೇರಿ ನದಿಯನ್ನು ನೋಡಿದರು. ತರಂಗಗಳೆಂಬ ಕೈಯಲ್ಲಿ ಪದ್ಮವನ್ನು ಹಿಡಿದು ವನಗಜಗಳಿಂದ ಅಭಿಷೇಕ ಮಾಡಲ್ಪಟ್ಟ ಜಲವುಳ್ಳ ವಿದ್ವಾಂಸರಿಂದ ಸ್ತುತಳಾದ ಕಾವೇರಿ ನದಿಯು ಲಕ್ಷ್ಮಿಯಂತೆ ಶ್ರೀರಂಗನಾಥನಿಗೆ ಸಂತೋಷವನ್ನು ಉಂಟುಮಾಡುತ್ತಿರುವಳು. ಸಕಲ ಪಾಪಗಳನ್ನು ಪರಿಹಾರ ಮಾಡುವ ತಾನು ಹತ್ತಿರವಿರುವಾಗ ಜನರು ವ್ಯರ್ಥವಾಗಿ ಬೇರೆ ನದಿಗಳಿಗೆ ಹೋಗುತ್ತಾರೆ ಎಂದು ತನ್ನ ತೀರದಲ್ಲಿ ವಿರಾಜಿಸುವ ನೊರೆಯ ಸಮೂಹದ ವ್ಯಾಜ್ಯದಿಂದ ಕಾವೇರಿ ನದಿಯು ಯಾವಾಗಲೂ ನಗುತ್ತಿರುವಳೋ ಎಂಬಂತೆ ತೋರುತ್ತಿದ್ದಾಳೆ. ಯತಿಶ್ರೇಷ್ಠರಾದ ಶ್ರೀ ವಿದ್ಯಾಧೀಶ ತೀರ್ಥರು ಅತ್ಯಂತ ಸಂತೋಷದಿಂದ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ಪ್ರಾತಃ ಕಾಲದ ಜಪ ತಪ ಮೊದಲಾದವುಗಳನ್ನು ಪೂರೈಸಿ ಸಂಚಾರದಿಂದ ಉಂಟಾದ ಶ್ರಮವನ್ನು ಪರಿಹಾರ ಮಾಡಿಕೊಂಡರು. ಶ್ರೀರಂಗ ಕ್ಷೇತ್ರಕ್ಕೆ ಶ್ರೀ ವಿದ್ಯಾಧೀಶ ತೀರ್ಥರ ಆಗಮನ. ತೆಂಗು, ಹಲಸು, ಅಡಿಕೆ, ಮಾವು ಮೊದಲಾದ ವೃಕ್ಷಗಳಿಂದ ಶೋಭಿಸುತ್ತಿದ್ದ ಕಾವೇರಿಯ ತಟದಲ್ಲಿ ಬ್ರಾಹ್ಮಣರ ಸಮೂಹವನ್ನು ಬಿಟ್ಟು ಕೆಲವು ಆಪ್ತಜನರಿಂದ ಕೂಡಿ ಶ್ರೀ ವಿದ್ಯಾಧೀಶ ತೀರ್ಥರು ಶ್ರೇಷ್ಠವಾದ ಶ್ರೀರಂಗಕ್ಕೆ ಬಂದರು. ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.